100 kg ನಾವು ಗೆರೆ ಕಿತ್ತು ಅದನ್ನು ನಾವು ಮಿಷನ್ನಲ್ಲಿ ಹಾಕಿ ಪುಡಿ ಮಾಡಿ ಒಣಸಿದ್ರೆ 50 kg ಬಂದೇ ಬರುತ್ತೆ.
ಹ್ಞೂ ಹ್ಞೂ
ಎಲ್ಲರದ್ದು 40 kg ಬಂದರೆ ಹೆಚ್ಚು. ವಿಶೇಷವಾಗಿ ನಡಲಿಕ್ಕೆ ಖರ್ಚು ಅಂತ ಕಾಳುಮೆಣಸಿಗೆ ಏನೂ ಮಾಡಲ್ಲ. ಇನ್ನು ನೋಡಿ ಕಾಳುಮೆಣಸು ಹೇಗಿದೆ ನೋಡಿ ನಮ್ಮದು ಕಾಳುಮೆಣಸು ಒಂದು ಹದ ಫಸಲು.
ಇಲ್ಲೇ ಕಾಣಿಸ್ತದೆ.
ಇಲ್ಲಿ ಬಿಸಿಲಿಲ್ಲ ಸರ್, ಬಿಸಿಲಿಲ್ಲ. ಇದೆಲ್ಲ ಯಾವುದು ಕೇಳಿದ್ರೆ ವಿಚಿತ್ರ. ಇದೆಲ್ಲ ನೋಡಿಕೊಂಡು ಯಾವುದೋ ಭಾರಿ ಭಾರಿ ತಳಿ ಅಂತ, ನನಗೆ ಎಂಥ ತಳಿ ಅಂತ ನನಗೆ ಗೊತ್ತಿಲ್ಲ.
ಅಚ್ಚಾ,
ನಾನು ಸುಮ್ಮನೆ ಕಾಲುಗಳನ್ನು ತಂದು ನಟ್ಟಿರೋದು, ಭಾರಿ ಏನು ವಿಶೇಷವಾಗಿ ಕೆಲಸ ಮಾಡೋಕ್ಕೆ ಹೋಗಿಲ್ಲ.
ಹಾಂ ನೋಡಿ ಚೆನ್ನಾಗಿದೆ ಎಲ್ಲ, ಗೆರೆಗಳು ಚೆನ್ನಾಗಿ ಬಂದಿದೆ.
ಕೆರೆಗಳು ಚೆನ್ನಾಗಿ ಬಂದಿದ್ದಾವೆ. ಮತ್ತು ಇನ್ನೊಂದು ಏನು ಗೊತ್ತಾ, 100 kg ನಾವು ಗೆರೆ ಕಿತ್ತು ಅದನ್ನು ನಾವು ಮಿಷನ್ನಲ್ಲಿ ಹಾಕಿ ಪುಡಿ ಮಾಡಿ ಒಣಸಿದ್ರೆ 50 kg ಬಂದೇ ಬರುತ್ತೆ.
ಹ್ಞೂ ಹ್ಞೂ
ಎಲ್ಲರದ್ದು 40 kg ಬಂದರೆ ಹೆಚ್ಚು, 50 kg ಒಣಗಿ ಬಂದೇ ಬರುತ್ತೆ ಆ ರೀತಿ.
ನಿಮ್ದು 50 ಬರ್ತಾ ಇದೆ.
ಮತ್ತು ನೆಟ್ಟಂಥ ಕಾಳುಮೆಣಸು ಯಾವುದೂ ಹೋಗಲ್ಲ. ಕಾಳುಮೆಣಸು ಬಳ್ಳಿ ತಾನಾಗಿ ಹೋಗ್ತಾ ಇದ್ವು ಮೊದಲು. ನಾನು ಕಾಳುಮೆಣಸು ಮಾಡೋದೇ ಅಲ್ಲ ಅಂತ ಲೆಕ್ಕ ಹಾಕಿದ್ದೆ. ಅದು ಹೋಗೋದು ಅದಾಗಿ ಕಮ್ಮಿ ಆಯಿತು. ಅದು ಪಕ್ಕದ ಪಕ್ಕದ ಬಳ್ಳಿಗೆ ಹೋಗಿರುತ್ತೆ, ಎತ್ತಿ ಮರಕ್ಕೆ ಹೋಗಿರುತ್ತೆ, ಎತ್ತಿ ಕಟ್ಟಾಕೋದು ಅಷ್ಟೇ ಕೆಲಸ.
ಸೊ ಹಾಗೆ ಇದೆ, ಮತ್ತೆ ಬೆಳ್ಸೋಕ್ಕೆ ಶುರು ಮಾಡಿ
ವಿಶೇಷವಾಗಿ ನಡಲಿಕ್ಕೆ ಖರ್ಚು ಅಂತ ಕಾಳುಮೆಣಸಿಗೆ ಏನೂ ಮಾಡಲ್ಲ.
ಮಾಡ್ತಾರೆ,
ಮತ್ತು ಇನ್ನು ಸಾವಯವದಲ್ಲಿ ಅಂತ ಇದರಲ್ಲಿ ಬಂದಾಗ ಮರನ ಅದಾಗಿ ಹಿಡ್ಕೊಳ್ಳುತ್ತೆ, ನಾವು ಕಟ್ಟಾಕೋ ಕೆಲಸ ಕಮ್ಮಿ ಆಗುತ್ತೆ, ಅದು ಗ್ರಿಪ್ಪಾಗಿ ಅದೇ ಹಿಡ್ಕೊಳ್ಳುತ್ತೆ, ಅದು ಭಾರಿ ಸುಲಭ ಆಗತ್ತೆ.
ಹಿಡ್ಕೊಳ್ಳುತ್ತೆ ಸಾವಯವದಲ್ಲಿ. ಹೌದು ಹೌದು ಹೌದು.
ಆ ಥರ
ಇಲ್ಲ ಅಂದರೆ ನೀವು ಕೃತಕ ಕೃಷಿ ಅಂದರೆ ರಾಸಾಯನಿಕ ಕೃಷಿ ಮಾಡಿದಾಗ ಕಟ್ ಹಾಕಬೇಕಾಗುತ್ತೆ, ಬೇರಿನ ಬೆಳವಣಿಗೆನೇ ಕಡಿಮೆ ಇರುತ್ತೆ.
ಕಟ್ ಹಾಕಬೇಕಾಗತ್ತೆ. ಇನ್ನು.